ಕಲಬುರಗಿ ಜಿಲ್ಲೆಯ ಶಹಬಾದ್ ಪೊಲೀಸ್ ಸ್ಟೇಷನಲ್ಲಿ 19th ಒಂದು 307 ಅಟೆಂಪ್ಟ್ ಟು ಮರ್ಡರಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಅದು ಸಾರಾಂಶ ಏನಂತ ನೋಡಿದರೆ, ಮಣಿಕಂಠ್ ರಾಠೋಡ್ ಅನ್ನೋರು ಇವರು ದೀಪಾವಳಿ ಪೂಜೆ ಮುಗಿಸ್ಕೊಂಡು ಕಲಬುರಗಿ ನಗರಕ್ಕೆ ಬರ್ತಾ ಇದ್ದಾಗ ಶಹಬಾದ್ ಶಂಕರವಾಡಿ ಕ್ರಾಸಲ್ಲಿ ಯಾರೋ ಅಪರಿಚಿತರು ಗಾಡಿ ಮೇಲೆ ಬಂದು, 8ರಿಂದ 10 ಜನರು ನಾಲ್ಕು ಮೋಟಾರ್ ಸೈಕಲ್ ಮೇಲೆ ಬಂದು ಕೊಲೆ ಮಾಡುವ ಉದ್ದೇಶದಿಂದ ಬೀರ್ ಬಾಟಲು ಮತ್ತು ಕಲ್ಲಿನಿಂದ ಹೊಡೆದಿದ್ರು. ಈ ಹಲ್ಲೆಯಲ್ಲಿ ಅವ್ರಿಗೂ ಗಾಯಗಳು ಆಗಿದೆ ಅಂತ ದೂರು ಮೇಲೆ ಈ ಪ್ರಕರಣ ದಾಖಲಾಗಿರುತ್ತದೆ. ಮತ್ತು ಈ ತನಿಖೆಯನ್ನು ಶಹಬಾದ್ ಇನ್ಸ್ಪೆಕ್ಟರ್ ಅವರು ತನಿಖೆ ಕೈಗೊಂಡಿರುತ್ತಾರೆ. ಈ ಕೇಸಿಗೆ ಸಂಬಂಧಪಟ್ಟ ವಿವಿಧ ಕಡೆಯೆಲ್ಲ ಮಾಹಿತಿ ಸಂಗ್ರಹಿಸಲಾಗಿದೆ. ಇದರಲ್ಲಿ ಮಾಹಿತಿ ಏನಂದರೆ, ಪ್ರತ್ಯಕ್ಷ ಸಾಕ್ಷಿದಾರರಂತ ಅವ್ರದ್ದು ನಾವು ಹೇಳಿಕೆ ಪಡೆದುಕೊಂಡಿರುತ್ತೇವೆ. ಆ ಪ್ರತ್ಯಕ್ಷ ಸಾಕ್ಷಿದಾರ ಅವರ ಹೇಳಿಕೆಯಲ್ಲಿ ಮಣಿಕಂಠ ರಾಠೋಡ್ ಅವರು ಗುರುಮಿಠಕಲ್ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದಾಗ ಸೇಪಟ್ಲ ಹತ್ತಿರ ಅವರ ಗಾಡಿ ಮರಕ್ಕೆ ಡಿಕ್ಕಿ ಹೊಡೆದು ಅದರಲ್ಲಿ ಯಾರು ಮಣಿಕಂಠ ರಾಠೋಡ್ ಅನ್ನೋರಿಗೆ ಗಾಯವಾಗಿರುತ್ತದೆ. ಗಾಯವಾಗಿದ್ದ ಮೇಲೆ ಅವರನ್ನು ಅಲ್ಲಿಂದ ಬೇರೆ ಗಾಡಿಯಲ್ಲಿ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಬಂದು ಸಿಟಿಯಲ್ಲಿ ಹಾಸ್ಪಿಟ್ಲಲ್ಲಿ, ಮೆಡಿಕೇರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು ಅಂತ ಪ್ರತ್ಯಕ್ಷ ಸಾಕ್ಷಿದಾರ ಹೇಳಿಕೆ ಪಡೆದುಕೊಂಡಿದ್ದರು. ಅವ್ರದ್ದು ನಾವು ವಿಡಿಯೋ ರೆಕಾರ್ಡಿಂಗ್ ಹೇಳಿಕೆ ಪಡೆದುಕೊಂಡಿರುತ್ತೇವೆ. ಅದ ನಂತರ ಅವರನ್ನು ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ, ನ್ಯಾಯಾಧೀಶರ ಮುಂದೆ ಅವರು ಈ ಹೇಳಿಕೆ ಕೊಟ್ಟಿರ್ತಾರೆ. ಅಂಡರ್ 164 CrPC statement ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಪಡೆದುಕೊಂಡಿರುತ್ತಾರೆ. ತದನಂತರ ಈ ಮತ್ತೊಂದು ಮಾಹಿತಿ ಏನಂದರೆ, ಈ ಕೇಸಲ್ಲಿ ಆಕ್ಸಿಡೆಂಟ್ ಆಗಿರುವಂತಹ ಗಾಡಿಯನ್ನು ಅವರು ಹೈದರಾಬಾದ್ ಅಲ್ಲಿ ಒಂದು ಶೋರೂಮಲ್ಲಿ ರಿಪೇರಿ ಬಿಟ್ಟಿರ್ತಾರೆ. ಅದನ್ನು ನಮಗೆ ಮಾಹಿತಿ ಬಂದು ನಮ್ಮ ಇನ್ಸ್ಪೆಕ್ಟರ್ ಹೋಗ್ಬಿಟ್ಟು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಷ್ಟೊಂದು ನಮಗೆ ಇನ್ವೆಸ್ಟಿಗೇಷನಲ್ಲಿ ಕಂಡು ಬಂದಿದೆ ಮತ್ತು ಇನ್ವೆಸ್ಟಿಗೇಷನಲ್ಲಿ ನಾವು ನಡೀತಾ ಇದೆ. ಸೊ ಇದಕ್ಕಿಂತ ಜಾಸ್ತಿ ನಾವು ಫ್ಯಾಕ್ಟ್ಸು ಬಿಡಂಗಿಲ್ಲ.